Praise Lord, brothers and sisters. ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವು ಈ ಭಾಗದಲ್ಲಿ ಗಮನಿಸುವಂಥದ್ದು, ಮೊದಲಿಂದ ಬಂದಂತ ಉಪದೇಶ ಯಾವುದು ಎಂಬುದನ್ನು ಸತ್ಯವೇದದಲ್ಲಿ ಹುಡುಕಿ ತಿಳಿದುಕೊಂಡು ವಾಕ್ಯಕ್ಕೆ ಸಾಕ್ಷಿಯಾಗಿ ನಿಲ್ಲೋಣ ನನ್ನ ಸಹೋದರ ಸಹೋದರಿ. ಯಾಕಂದರೆ ಇಂದಿನ ದಿನಗಳಲ್ಲಿ ಅನೇಕ ಉಪದೇಶಕರು, ಅನೇಕ ಬೋಧಕರುಗಳು ಮಾಡುವಂತ ಪದ ಬಳಕೆ ಏನಂದ್ರೆ, ನೀವು ನಮ್ಮ ಚರ್ಚಿಗೆ ಬಂದ ಮೇಲೆ ಬೇರೆ ಚರ್ಚ್ಗೆ ಹೋಗ್ಬಾರ್ದು, ನಮ್ಮಿಂದ ಉಪದೇಶವನ್ನು ಕೇಳಿದ ನಂತರ ಬೇರೆ ಉಪದೇಶವನ್ನು ಕೇಳಬಾರದು, ನೀವು ಮೊದಲೇ ಯಾವ ಉಪದೇಶವನ್ನು ಕೇಳಿದ್ದೀರೋ ಆ ಉಪದೇಶದಲ್ಲೇ ನೀವು ಇರಬೇಕು ಎಂಬುದಾಗಿ ಹೇಳುವವರಾಗಿ. ಇದನ್ನು ಸರಿಸುಮಾರು 40,000ಕ್ಕಿಂತ ಹೆಚ್ಚು ಡಿನಾಮಿನೇಷನ್ ಅವರು ಈ ಪದ ಬಳಕೆಯನ್ನು ಮಾಡುವವರಾಗಿದ್ದಾರೆ. ಉದಾಹರಣೆಗೆ ಒಬ್ಬ ಪ್ರೊಟೆಸ್ಟೆಂಟ್ ಸಭೆಯ ಬೋಧಕರು ಹೇಳುವಂತ ಮಾತು ನೋಡಿ, ನೀವು ಮೊದಲನೇದಾಗಿ ನಮ್ಮ ಚರ್ಚ್ಗೆ ಬಂದಿರುವಂತದ್ದು, ಇಲ್ಲೇ ನೀವು ಮೊದಲೇ ಉಪದೇಶವನ್ನು ಕೇಳಿರುವಂತದ್ದು, ಈ ಉಪದೇಶವನ್ನು ಬಿಟ್ಟು ಬೇರೆ ಚರ್ಚ್ಗೆ ಹೋಗಬಾರದು ಎಂಬುದಾಗಿ ಒಬ್ಬ ಪ್ರೊಟೆಸ್ಟೆಂಟ್ ಪಾಸ್ಟರ್ ಉಪದೇಶಕರು ಹೇಳ್ತಾರೆ. ಅದೇ ಪದ ಬಳಕೆಯನ್ನು ಒಬ್ಬ CSI pastor ಹೇಳ್ತಾರೆ, ನೋಡಿ, ನೀವು ಇದೇ ಚರ್ಚಲ್ಲಿ ಮೊದಲನೇದಾಗಿ ಉಪದೇಶವನ್ನು ಕೇಳಿದ್ದು, ಸುವಾರ್ತೆಯನ್ನು ಕೇಳಿದ್ದು, ಈ ಚರ್ಚನ್ನು ಬಿಟ್ಟು ಬೇರೆ ಚರ್ಚ್ಗೆ ಹೋಗಬಾರ್ದು ಎಂಬುದಾಗಿ ಹೇಳುವವರಾಗಿರ್ತಾರೆ. ಅದಕ್ಕೆ ಕೆಲವೊಂದು ವಾಕ್ಯವನ್ನು ಪದ ಬಳಕೆ ಮಾಡ್ತಾರೆ. ಆ ವಾಕ್ಯಗಳನ್ನು ನಾವು ಧ್ಯಾನಿಸಿ ಮೊದಲಿಂದ ಬಂದಂತ ಉಪದೇಶ ಯಾವುದು ಎಂಬುದನ್ನು ಸತ್ಯವೇದದಲ್ಲಿ ಹುಡುಕಿ ತಿಳಿದುಕೊಂಡು ವಾಕ್ಯಕ್ಕೆ ಸಾಕ್ಷಿಯಾಗಿ ನಿಲ್ಲೋಣ ನನ್ನ ಸಹೋದರ ಸಹೋದರಿ. ಸರಿ, ವಾಕ್ಯವನ್ನು ಗಮನಿಸೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 9ನೇ ವಚನ. ನೀವು ಸ್ವೀಕರಿಸಿದ ಸುವಾರ್ತೆಗೆ ವಿರುದ್ಧವಾದದ್ದನ್ನು ಯಾವನಾದರೂ ನಿಮಗೆ ಸಾರಿದರೆ ಅವನು ಶಾಪಗ್ರಸ್ತನಾಗಲಿ ಎಂದು ನಾವು ಮೊದಲು ಹೇಳಿದಂತೆಯೇ ಈಗಲೂ ನಾವು ತಿರುಗಿ ಹೇಳುತ್ತೇವೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಉಪಯೋಗಿಸಿ ಅವ್ರು ಹೇಳುವಂಥದ್ದು, ನೀವು ಸ್ವೀಕರಿಸಿದ ಸುವಾರ್ತೆಗೆ ವಿರುದ್ಧವಾಗಿ ಯಾರೇ ನಿಮಗೆ ಸುವಾರ್ತೆಯನ್ನು ಹೇಳಿದ್ರೆ ಕೇಳಬಾರದು, ನಮ್ಮ ಚರ್ಚನ್ನು ಬಿಟ್ಟು ಬೇರೆ ಚರ್ಚ್ಗೆ ಹೋಗ್ಲೇಬಾರ್ದು ಎಂಬುದಾಗಿ ಹೇಳುವವರಾಗಿದೆ. ಒಮ್ಮೆ ನಾವು ಅರ್ಥ ಮಾಡ್ಕೋಬೇಕಾಗಿರುವಂತದ್ದು, ಇಲ್ಲಿ ನಮ್ಮಿಂದ ಹೊಂದಿದ ಬೋಧನೆ ಅಂದರೆ ಈಗ ಉಪದೇಶ ಮಾಡುವಂತ ಪಾಸ್ಟರ್ಸ್ಗಳ ಬೋಧನೆನ ಅಥವಾ ಆದಿ ಅಪೋಸ್ತಲರ ಬೋಧನೆನ ಎಂಬುದಾಗಿ ತಿಳಿದುಕೊಳ್ಳುವವರಾಗಿರ್ಬೇಕು. ಯಾಕಂದ್ರೆ ಇದನ್ನು ಪ್ರತಿ ಚರ್ಚಿನ ಉಪದೇಶಕರು ಇದೇ ರೀತಿ ಹೇಳುವವರಾಗಿದ್ದಾರೆ. ನಾವ್ ಹೇಳಿದ್ದೇ ಕರೆಕ್ಟ್, ಮತ್ತೆ ಬೇರೆ ಪಾಸ್ಟರ್ ಹೇಳುವಂಥದ್ದು, ಬೇರೆ ಡಿನಾಮಿನೇಷನ್ ಅವ್ರು ಹೇಳುವಂಥದ್ದು, ಬೇರೆ ಪಂಗಡದವ್ರು ಹೇಳುವಂಥದ್ದು ಸುಳ್ಳು ಎಂಬುದಾಗಿ. ಈಗ ಉದಾಹರಣೆಗೆ ಹೇಳುವಂಥದ್ದು, CSI pastor ನಾವ್ ಹೇಳೋದೇ ಕರೆಕ್ಟು, ಪ್ರೊಟೆಸ್ಟೆಂಟ್ ಬೋಧನೆ ಸುಳ್ಳು ಎಂಬುದಾಗಿ ಹೇಳ್ತಾರೆ. ಸರಿ, ಈಗ CSI correct ಎಂಬುದಾಗಿ ಒಂದು ಉದಾಹರಣೆಗೆ ತೆಗೆದುಕೊಳ್ಳೋದಾದ್ರೆ, ಪ್ರೊಟೆಸ್ಟೆಂಟ್ ಅವರು ಹೇಳ್ತಾರೆ CSI ಉಪದೇಶ ತಪ್ಪು, ಪ್ರೊಟೆಸ್ಟೆಂಟ್ ಹೇಳೋದೇ ಕರೆಕ್ಟ್ ಎಂಬುದಾಗಿ. ಈಗ ಪ್ರೊಟೆಸ್ಟೆಂಟ್ ಕರೆಕ್ಟಾ, CSI ಕರೆಕ್ಟಾ? ಈ ರೀತಿಯಾಗಿ ಅನೇಕ ಡಿನಾಮಿನೇಷನ್ಗಳಿವೆ. ಉದಾಹರಣೆಗೆ ತೆಗೆದುಕೊಂಡಿರುವಂತದ್ದು ಅನೇಕ ಅಂದ್ರೆ CSI, RC, Pentecost, Only Jesus, ಯೆಹೋವ ಸಾಕ್ಷಿಗಳು, ಸೆವೆಂತ್ ಡೇ, ಈ ರೀತಿಯಾಗಿ ಅನೇಕ ಡಿನಾಮಿನೇಷನ್ ಇವೆ. ಇದರೆಲ್ಲ ಯಾವ್ದು ಕರೆಕ್ಟ್, ಯಾರ ಉಪದೇಶ ಕರೆಕ್ಟ್ ಆಗತ್ತೆ ಎಂಬುದನ್ನು ನಾವು ಕೇಳೋದಾದ್ರೆ, ಸತ್ಯವೇದ ಹೇಳುವಂಥದ್ದು ದೇವರ ವಾಕ್ಯದಲ್ಲಿ, ಅಂದ್ರೆ ಸತ್ಯವೇದದಲ್ಲಿ ಯೇಸು ಕ್ರಿಸ್ತರು ಯಾವ್ದು ಹೇಳಿದ್ದಾರೋ, ಆದಿ ಅಪೊಸ್ತಲರು ಯಾವ ರೀತಿ ಮಾಡಿದಾರೋ ಅದು ಮಾತ್ರ ಕರೆಕ್ಟ್. ಅದನ್ನ ಬಿಟ್ಟು ನೀವು ನಮ್ ಚರ್ಚ್ಗೆ ಬಂದಿದ್ದೀರಾ, ನನ್ನ ಉಪದೇಶನೇ ಕರೆಕ್ಟು, ಬೇರೆ ಉಪದೇಶ ನಂಬಾರ್ದು, ನೀವು ನನ್ನ ಚರ್ಚಿಗೆ ಬಂದಿದ್ದೀರಾ, ನನ್ನ ಬೋಧನೆ ಕರೆಕ್ಟು, ಬೇರೆ ಉಪದೇಶ ನಂಬಾರ್ದು ಎಂಬುದಾಗಿ ಹೇಳುವಂಥದ್ದೆಲ್ಲ ಸುಳ್ಳು ಬೋಧನೆ. ಹಾಗಾದ್ರೆ ನಮ್ಮ ಪಾಸ್ಟರ್ ಎಲ್ಲ ಸುಳ್ಳು ಹೇಳ್ತಾರೆ, ನೀವು ಮಾತ್ರ ಕರೆಕ್ಟ್ ಆಗಿ ಹೇಳ್ತೀರಾ ಎಂಬುದಾಗಿ ಕೇಳೋದಾದ್ರೆ, ಒಂದು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು, ಯಾರು ಸತ್ಯವೇದದಲ್ಲಿ ಯೇಸು ಕ್ರಿಸ್ತರು ಹೇಳಿರೋ ರೀತಿಯಾಗಿ, ಆದಿ ಅಪೋಸ್ತಲರು ಮಾಡಿರೋ ರೀತಿಯಾಗಿ ಈಗ ಉಪದೇಶ ಮಾಡ್ತಾ ಇದ್ದಾರೋ, ಕೈಗೊಂಡು ನಡೀತಾ ಇದ್ದಾರೋ, ಮಾದರಿ ಜೀವಿತವನ್ನು ತೋರಿಸ್ತಾ ಇದ್ದಾರೋ, ಅದು ನಿಜವಾಗಿಯೂ ಸತ್ಯ ಸುವಾರ್ತೆ, ಅದು ಪರ್ಫೆಕ್ಟ್ ಆಗಿದೆ ದೇವರ ವಾಕ್ಯಕ್ಕೆ ಅನುಗುಣವಾಗಿ. ಆದರೆ ನಮ್ಮದು ಅಪೋಸ್ತಲರ ಬೋಧನೆ ಎಂಬುದಾಗಿ ಬರೀ ಹೆಸರಿಗೆ ಹೇಳ್ಕೊಂಡು ದೇವರ ವಾಕ್ಯವನ್ನು ಉಪಯೋಗಿಸಿ ಸುಳ್ಳಾಗಿ ಅದರ ಅರ್ಥವನ್ನು ಕಲ್ಪಿಸಿ ಅಜ್ಜಿ ಕಥೆಗಳನ್ನು ಹೇಳುವಂಥದ್ದು ಸುಳ್ಳು ಬೋಧನೆ. ಇದು ಹೇಗೆ ತಿಳಿದುಕೊಳ್ಳುವಂಥದ್ದು ಎಂಬುದಾಗಿ ಕೇಳೋದಾದ್ರೆ ಕೆಲವೊಂದು ವಾಕ್ಯಗಳನ್ನು ಗಮನಿಸೋಣ. 2ನೇ ಥೆಸಲೋನಿಕ 3ನೇ ಅಧ್ಯಾಯ 6ನೇ ವಚನ. ಸಹೋದರರೇ, ನಮ್ಮಿಂದ ಹೊಂದಿದ ಬೋಧನೆಯನ್ನು ಅನುಸರಿಸದೆ ಅಕ್ರಮವಾಗಿ ನಡೆಯುವ ಪ್ರತಿ ಸಹೋದರನಿಗೆ ನೀವು ದೂರವಾಗಿರಬೇಕೆಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಆಜ್ಞಾಪಿಸುತ್ತೇನೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ತೆಗೆದುಕೊಂಡು ಅನೇಕ ಬೋಧಕರು ಹೇಳುವಂಥದ್ದು ನಮ್ಮಿಂದ ಹೊಂದಿದಂತ ಉಪದೇಶ, ನಮ್ಮಿಂದ ಹೊಂದಿದಂತ ಸುವಾರ್ತೆಗೆ ವಿರುದ್ಧವಾಗಿ ಅಕ್ರಮವಾಗಿ ನಡೆಯುವಂತ ಯಾವುದೇ ಚರ್ಚ್ಗೆ ಹೋಗ್ಬಾರ್ದು, ಯಾವುದೇ ಸುವಾರ್ತೆನ ಕೇಳಬಾರ್ದು ಎಂಬುದಾಗಿ. ಖಂಡಿತ. ಆದರೆ ನಮಗೆ ಹೇಳಲ್ಪಟ್ಟಿರುವಂತ ಬೋಧನೆ ಆದಿ ಅಪೋಸ್ತಲರ ರೀತಿಯಲ್ಲಿ ನಡೀತಾ ಇದೆಯಾ, ಇದು ನಾವು ತಿಳ್ಕೊಬೇಕು. ಸೊ ನಮಗೆ ಆದಿ ಅಪೋಸ್ತಲರ ತರ ನಮಗೆ ಉಪದೇಶ ಮಾಡುವಂತ ಬೋಧಕರಾಗಿರ್ಬೋದು, ಸಭಾ ಹಿರಿಯರಾಗಿರ್ಬೋದು, ಶಿಷ್ಯರಾಗಿರ್ಬೋದು, ಇದನ್ನ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಉಪದೇಶ ಮಾಡ್ತಾ ಇದ್ದಾರಾ ಅಥವಾ ದೇವರ ವಾಕ್ಯಕ್ಕೆ ವಿರೋಧವಾಗಿ ಉಪದೇಶ ಮಾಡ್ತಿದ್ದಾರಾ ಎಂಬುದನ್ನು ಮೊದಲು ನಾವು ಪರಿಶೀಲನೆ ಮಾಡಿ ತಿಳಿದುಕೊಳ್ಬೇಕು. ಬ್ರದರ್ ಸಿಸ್ಟರ್ಸ್, ಪ್ರತಿಯೊಬ್ರು ಪದೇ ಬಳಕೆ ಮಾಡುವಂತ ಒಂದು ಮಾತು, ನನ್ನ ಉಪದೇಶನೇ ಕರೆಕ್ಟ್, ನಮ್ಮ ಡಿನಾಮಿನೇಷನ್ನೇ ಕರೆಕ್ಟ್, ನನ್ನ ಚರ್ಚೆ ಕರೆಕ್ಟ್, ಇದ್ರ ಮುಖಾಂತರನೇ ಪರಲೋಕ ಸೇರುವಂತದ್ದು ಎಂಬುದಾಗಿ ಅನೇಕ ಬೋಧಕರು ಹೇಳ್ತಾರೆ. ಆದರೆ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಉಪದೇಶ ಮಾಡ್ತಾ ಇದ್ದಾರಾ ಇಲ್ವಾ ಎಂಬುದಾಗಿ ನಾವು ಅದನ್ನ ಪರಿಶೀಲನೆ ಮಾಡಿ ನೋಡುವವರಾಗಿರ್ಬೇಕು. ಮೊದಲನೇದಾಗಿ ನಾನು ಎಲ್ಲರಲ್ಲೂ ಕೇಳುವಂತ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಇಡೀ ಪ್ರಪಂಚದಲ್ಲಿ ಸರಿಸುಮಾರು 40,000ಕ್ಕಿಂತ ಹೆಚ್ಚು ಡಿನಾಮಿನೇಷನ್ ಇದೆ ಎಂಬುದಾಗಿ ನೋಡಿದೀವಿ. ಅವರಲ್ಲಿ ಎಲ್ರಿಗೂ ಒಂದೇ ನಂಬಿಕೆ ಇದೆಯಾ, ಒಂದೇ ವಿಶ್ವಾಸ ಇದೆಯಾ, ಒಂದೇ ಭರವಸೆ ಇದೆಯಾ ಎಂಬುದಾಗಿ ಕೇಳೋದಾದ್ರೆ, ಒಬ್ರು ಉಪದೇಶವನ್ನು ಇನ್ನೊಬ್ರು ಕೇಳೋದೇ ಇಲ್ಲ, ಒಬ್ರು ನಂಬಿಕೆಯನ್ನು ಇನ್ನೊಬ್ರು ವಿರೋಧಿಸುವವರಾಗಿದ್ದಾರೆ. ಯಾಕಂದ್ರೆ ಇಂದಿನ ದಿನಗಳಲ್ಲಿ ಪ್ರೊಟೆಸ್ಟೆಂಟ್ ಚರ್ಚ್ಗೆ ರೋಮನ್ ಕ್ಯಾಥಲಿಕ್ ಸಭೆಯಿಂದ ಬಂದು ಉಪದೇಶ ಮಾಡ್ತಾರ? ಮಾಡೋದಿಲ್ಲ. ಪ್ರೊಟೆಸ್ಟೆಂಟ್ ಸಭೆಯವರು ರೋಮನ್ ಕ್ಯಾಥಲಿಕ್ ಹೋಗಿ ಉಪದೇಶ ಮಾಡ್ತಾರ? ಮಾಡೋದಿಲ್ಲ. CSI ಬಂದು ಯೆಹೋವ ಸಾಕ್ಷಿಗಳಿಗೆ ಉಪದೇಶ ಮಾಡ್ತಾರ? ಮಾಡೋದಿಲ್ಲ. ಯಾಕಂದ್ರೆ ಅವ್ರ ನಂಬಿಕೆನೇ ಬೇರೆ, ಇವ್ರ ನಂಬಿಕೆನೇ ಬೇರೆ. ಆದ್ರೆ ವಾಕ್ಯ ಹೇಳುತ್ತೆ, ನಿಮ್ಮೆಲ್ಲರಿಗೂ ಒಂದೇ ನಂಬಿಕೆ ಇರಬೇಕು, ಅಂದ್ರೆ ಒಂದೇ ಭರವಸೆ ಇರಬೇಕು ಎಂಬುದಾಗಿ. ಅದಕ್ಕಾಗಿ ವಾಕ್ಯವನ್ನು ಗಮನಿಸೋಣ.
ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ ವಚನ 4ರಿಂದ 5. ನೀವೆಲ್ಲರೂ ಒಂದೇ ದೇಹಕ್ಕೆ ಸೇರಿದವರು, ಒಬ್ಬನೇ ಆತ್ಮನನ್ನು ಹೊಂದಿದವರು, ಒಂದೇ ಪದವಿಯನ್ನು ನಿರೀಕ್ಷಿಸುವುದಕ್ಕೆ ಕರೆಯಲ್ಪಟ್ಟವರು. ನಿಮ್ಮೆಲ್ಲರಿಗೂ ಕರ್ತನು ಒಬ್ಬನೇ, ಭರವಸವು ಒಂದೇ, ಸ್ನಾನದೀಕ್ಷೆ ಒಂದೇ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯದಲ್ಲಿ ನಮಗೆ ತಿಳಿಸುವಂಥದ್ದು ನೀವೆಲ್ಲರೂ ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರತಿಯೊಬ್ಬ ಕ್ರೈಸ್ತನನ್ನು ಸೂಚಿಸಿ ಬರೆದಿರುವಂಥದ್ದು. ಮತ್ತು 5ನೇ ವಚನದಲ್ಲಿ ಭರವಸೆವು ಒಂದೇ ಎಂಬುದಾಗಿ, ಅಂದ್ರೆ ಭರವಸೆ ಒಂದೇ ಇರಬೇಕು, ಒಂದೇ ನಂಬಿಕೆ ಇರಬೇಕು ನಮ್ಮೆಲ್ರಿಗೂ ಎಂಬುದಾಗಿ. ಇದೆಯಾ ಇವತ್ತು? ಒಂದು ಚರ್ಚ್ ಪಾಸ್ಟರ್ ಕಂಡ್ರೆ ಇನ್ನೊಂದು ಚರ್ಚ್ ಪಾಸ್ಟರ್ಗೆ ಆಗಲ್ಲ, ಈ ಚರ್ಚ್ ವಿಶ್ವಾಸಿ ಬೇರೆ ಚರ್ಚ್ಗೆ ಹೋಗೋದೇ ಇಲ್ಲ. ಎಲ್ಲಿದೆ ನಂಬಿಕೆ ಹಾಗಾದ್ರೆ? ಈ ವಾಕ್ಯಕ್ಕೆ ವಿರೋಧವಾಗಿ ತಾನೇ ನಡೀತಿದ್ದಾರೆ. ಹಾಗಾದ್ರೆ ಮೊದಲಿಂದ ಬಂದಿದ್ದ ಬೋಧನೆ ಯಾವುದು? ಸ್ಪಷ್ಟ ತಿಳ್ಕೋಬೇಕು. ನಾನು ಮತ್ತೆ ಅದನ್ನ ಹೇಳುವವನಾಗಿದ್ದೇನೆ. ಯಾರಾದ್ರೂ ನಮ್ಗೆ ಮೊದಲನೇದಾಗಿ ಸುವಾರ್ತೆ ಸಾರಾಗಿ ವಾಕ್ಯವನ್ನು ಉಪದೇಶ ಮಾಡಿ ನಮ್ಮನ್ನು ದೇವ್ರ ಮಾರ್ಗದಲ್ಲಿ ನಡೆಸ್ತೀನಿ ಎಂಬುದಾಗಿ ಹೇಳೋದಾದ್ರೆ ಅದನ್ನೇ ಮೊದಲನೇ ಬೋಧನೆ ಎಂಬುದಾಗಿ ತಿಳ್ಕೋಬಾರ್ದು. ಮೊದಲಿಂದ ಬೋಧನೆ ಬಂದಿರುವಂತದ್ದು ಆದಿ ಅಪೊಸ್ತಲರು. ಹಾಗಾದ್ರೆ ಏನ್ ಬ್ರದರ್, ನಮ್ಗೆ ಸುವಾರ್ತೆ ಹೇಳಿ ವಾಕ್ಯದ ಪ್ರಕಾರ ನಡೆಸುವಂತವ್ರನ್ನ ನಾವು ಹಿಂಬಾಲಿಸಬಾರ್ದ, ಅವ್ರ ಜೊತೆ ಇರಬಾರ್ದ ಎಂಬುದಾಗಿ ನೀವು ಕೇಳೋದಾದ್ರೆ ಖಂಡಿತವಾಗಿಯೂ ಅವ್ರ ಜೊತೆ ಇರಬೇಕು. ಅದನ್ನ ಯಾವ ರೀತಿಯಾಗಿ ಇರಬೇಕು, ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರ್ದು ಎಂಬುದಾಗಿ ವಾಕ್ಯವನ್ನು ಹುಡುಕಿ ನೋಡಿ ತಿಳಿದುಕೊಂಡು ಈ ವಾಕ್ಯದ ಪ್ರಕಾರ ನಡೀತಾ ಇದ್ದಾರಾ ಇಲ್ವಾ, ಆದಿ ಅಪೊಸ್ತಲರ ತರ ಇವರು ಮಾದರಿ ಜೀವಿತವನ್ನು ತೋರಿಸ್ತಾ ಇದ್ದಾರಾ ಇಲ್ವಾ ಎಂಬುದಾಗಿ ಪರೀಕ್ಷೆ ಮಾಡಿ ಆ ನಂತರ ಅವ್ರ ಸಂಗಡ ನಾವು ನಡೆಯುವರಾಗಿರ್ಬೇಕು. ಇದು ಹೇಗೆ, ಯಾವ ರೀತಿ ತಿಳ್ಕೊಳ್ಳುವಂಥದ್ದು ಎಂಬುದಾಗಿ ಕೇಳೋದಾದ್ರೆ ಕೆಲವೊಂದು ವಾಕ್ಯವನ್ನು ಗಮನಿಸೋಣ. ಆದಿ ಅಪೊಸ್ತಲರು ಯಾವ ರೀತಿಯಾಗಿದ್ರು, ಇಂದಿನ ದಿನಗಳಲ್ಲಿ ಉಪದೇಶ ಮಾಡುವವರು ಯಾವ ರೀತಿಯಾಗಿ ಇದ್ದಾರೆ ಎಂಬುದನ್ನು ನಾವು ಪರೀಕ್ಷೆ ಮಾಡಿ ತಿಳ್ಕೊಂಡ್ರೆ ನಾವು ಯಾರ ಜೊತೆ ದೇವರ ವಾಕ್ಯವನ್ನು ಕೈಗೊಂಡು ನಡಿಬೇಕು, ಯಾರ ಜೊತೆ ನಾವು ಹೋಗ್ಬಾರ್ದು ಎಂಬುದನ್ನು ಸ್ಪಷ್ಟವಾಗಿ ಸತ್ಯವೇದ ನಮಗೆ ತಿಳಿಸುವಂತದ್ದಾಗಿರ್ತದೆ. ಸರಿ, ಅದಕ್ಕೋಸ್ಕರ ವಾಕ್ಯವನ್ನು ಗಮನಿಸೋಣ. ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 17ನೇ ವಚನ. ಸಹೋದರರೇ, ನೀವೆಲ್ಲರೂ ನನ್ನನ್ನು ಅನುಸರಿಸುವವರಾಗಿರ್ರಿ ಮತ್ತು ನಾವು ನಿಮಗೆ ತೋರಿಸಿದ ಮಾದರಿಯ ಪ್ರಕಾರ ನಡೆದುಕೊಳ್ಳುವವರನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯ ನಮಗೆ ತಿಳಿಸುವಂಥದ್ದು, ಸಹೋದರರೇ ನೀವೆಲ್ಲರೂ ನನ್ನನ್ನು ಅನುಸರಿಸಿರಿ ಎಂಬುದಾಗಿ ಪದ ಬಳಕೆ ಮಾಡಿದ್ದಾರೆ. ಅಂದ್ರೆ ಪೌಲನನ್ನು ಅನುಸರಿಸಬೇಕು. ಈಗ ಪೌಲನನ್ನು ಅನುಸರಿಸಬೇಕು ಅಂದ್ರೆ ಪೌಲ ನಮ್ಮ ಜೊತೆ ಜೀವಂತವಾಗಿದ್ದಾನ ಅಂದ್ರೆ ಇಲ್ಲ ಅಲ್ವಾ? ಸರಿ, ಯಾರನ್ನ ಅನುಸರಿಸ್ಬೇಕು? ಪೌಲನ ರೀತಿಯಾಗಿ ಯಾರು ಸುವಾರ್ತೆಯನ್ನು ಸಾರಿ ದೇವರ ವಾಕ್ಯವನ್ನು ಕೈಗೊಂಡು ನಡೆದು ಆ ಉಪದೇಶವನ್ನು ಮಾಡ್ತಿದ್ದಾರೋ ಅವ್ರನ್ನ ನಾವು ಅನುಸರಿಸ್ಬೇಕು. ಎರಡನೇದಾಗಿ, ನಾವು ನಿಮಗೆ ಮಾದರಿಯನ್ನು ತೋರಿಸಿದ ಪ್ರಕಾರ ನಡೆದುಕೊಳ್ಳುವವರನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಇದರ ಅರ್ಥ, ಯಾವ ರೀತಿಯಾಗಿ ಪೌಲನು ತೋರಿಸಿಕೊಟ್ನೋ ಮಾದರಿ ಜೀವಿತವನ್ನು, ಆ ರೀತಿಯಾಗಿ ಇಂದಿನ ದಿನಗಳಲ್ಲಿ ಯಾರು ನಡೀತಾ ಇದ್ದಾರೋ ಅವರನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳಬೇಕು. ಅಂದರೆ ಅವರ ಮಾತಿನ ಪ್ರಕಾರ, ಅಂದ್ರೆ ಅವರ ಉಪದೇಶದ ಪ್ರಕಾರ, ಅವರ ಜೀವಿತದ ಪ್ರಕಾರ, ಅಂದ್ರೆ ಅವರು ತೋರಿಸುವಂತ ನಡವಳಿಕೆ ಪ್ರಕಾರ ನಾವು ನಡೆಯುವರಾಗಿರ್ಬೇಕು. ಸೊ ಇಂದಿನ ದಿನಗಳಲ್ಲಿ ಆದಿ ಅಪೋಸ್ತಲರ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದಾರಾ, ಅಥವಾ ಅಪೋಸ್ತಲರ ಹೆಸರುಗಳನ್ನು ಹೇಳ್ಕೊಂಡು, ಯೇಸು ಕ್ರಿಸ್ತನ ಹೆಸರನ್ನು ಹೇಳ್ಕೊಂಡು ತಮ್ಮ ಹೊಟ್ಟೆ ಸೇವೆಯನ್ನು ಮಾಡಿಕೊಂಡು ಇಂದಿನ ದಿನಗಳಲ್ಲಿ ನಮ್ಮದೇ ನಮ್ಮ ಉಪದೇಶವೇ ಮೊದಲಿಂದ ಬಂದಿದ್ದು ಎಂಬುದಾಗಿ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರಾ ಎಂಬುದನ್ನು ಸತ್ಯವೇದದಲ್ಲಿ ಈಗ ಗಮನಿಸಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ವಾಕ್ಯ ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 9ನೇ ವಚನ. ನೀವು ಯಾವುದನ್ನು ನನ್ನಿಂದ ಕಲಿತು ಹೊಂದಿದ್ದೀರೋ ಮತ್ತು ಯಾವುದನ್ನು ನನ್ನಲ್ಲಿ ಕೇಳಿ ಕಂಡಿರೋ ಅದನ್ನೇ ಮಾಡುತ್ತಾ ಬನ್ನಿರಿ. ಹೀಗೆ ಮಾಡಿದರೆ ಶಾಂತಿದಾಯಕನಾದ ದೇವರು ನಿಮ್ಮೊಂದಿಗಿರುವನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಯಾವ ರೀತಿಯಾಗಿ ಪೌಲನು ಯೇಸು ಕ್ರಿಸ್ತನ ಉಪದೇಶವನ್ನು ಕೇಳಿ ಯೇಸು ಕ್ರಿಸ್ತನ ಜಾಡಲ್ಲಿ ನಡೆದನು, ಅದೇ ರೀತಿಯಾಗಿ ಪೌಲನ ರೀತಿಯಾಗಿ, ಪೇತ್ರನ ರೀತಿಯಾಗಿ ನಾವು ಕೂಡ ಅವರು ತೋರಿಸಿದ ಮಾದರಿಯ ಜೀವಿತದಲ್ಲಿ ನಾವು ಆ ಜೀವಿತವನ್ನು ಜೀವಿಸೋದಾದ್ರೆ, ದೇವರ ವಾಕ್ಯವನ್ನು ಕೈಗೊಂಡು ನಡೆಯೋದಾದ್ರೆ ಶಾಂತಿದಾಯಕನಾದ ದೇವರು ನಮ್ಮ ಸಂಗಡ ಇರ್ತಾರೆ. ಅದನ್ನ ಬಿಟ್ಟು ದೇವರ ಹೆಸರನ್ನು ಹೇಳಿಕೊಂಡು, ಯೇಸು ಕ್ರಿಸ್ತನ ಹೆಸರನ್ನು ಹೇಳಿಕೊಂಡು, ಆದಿ ಅಪೋಸ್ತಲರ ಸೇವೆ ಎಂಬುದಾಗಿ ಹೇಳಿಕೊಂಡು ದೇವರ ವಾಕ್ಯವನ್ನು ಮೀರಿ ನಡೆಯೋದಾದ್ರೆ ಕರ್ತನಾದ ಯೇಸು ಕ್ರಿಸ್ತರು, ಶಾಂತಿದಾಯಕನಾದ ದೇವರು ನಮ್ಮ ಸಂಗಡ ಇರೋದಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರ್ಬೇಕು. ಸರಿ, ಕೆಲವೊಂದು ಉದಾಹರಣೆಗಳನ್ನು ನೋಡೋಣ, ಅಂದ್ರೆ ಕೆಲವೊಂದು ದೃಷ್ಟಾಂತಗಳನ್ನು ನೋಡೋಣ. ಆದಿ ಅಪೋಸ್ತಲರು ಹೇಗ್ ನಡೀತಾ ಇದ್ದಾರೆ, ಈಗ ಉಪದೇಶ ಮಾಡುವಂತ ಜನರು ಯಾವ ರೀತಿ ನಡೀತಿದ್ದಾರೆ, ನಾವು ಯಾವ ರೀತಿಯಾಗಿ ನಡೀತಾ ಇದ್ದೀವಿ ಎಂಬುದಾಗಿ ಕೆಲವೊಂದು ವಾಕ್ಯಗಳನ್ನು ಗಮನಿಸಿ ತಿಳಿದುಕೊಳ್ಳೋಣ. ಸೊ ನಾನು ಮತ್ತೆ ಹೇಳುವನಾಗಿದ್ದೇನೆ, ಮೊದಲಿಂದ ಬಂದ ಬೋಧನೆ ಯಾವುದು ಎಂಬುದನ್ನು ತಿಳಿದುಕೊಳ್ಬೇಕು. ಯಾಕಂದ್ರೆ ಇಂದಿನ ದಿನಗಳಲ್ಲಿ ಅನೇಕ ಬೋಧಕರುಗಳು ಮೊದಲಿಂದ ಬಂದ ಬೋಧನೆ ನಮ್ಮದೇ, ರೋಮನ್ ಕ್ಯಾಥಲಿಕ್ ಅವರು ಅದೇ ಹೇಳ್ತಾರೆ, ಪ್ರೊಟೆಸ್ಟೆಂಟ್ ಅವರು ಅದೇ ಹೇಳ್ತಾರೆ, CSN ಅವರು ಅದೇ ಹೇಳ್ತಾರೆ. ಅನೇಕ ಡಿನಾಮಿನೇಷನ್ ಮೊದಲಿಂದ ಬಂದ ಬೋಧನೆ ನಮ್ದು, ಮೊದಲಿಂದ ಬಂದ ಬೋಧನೆ ನಮ್ದು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದ್ರೆ ನಾವು ತಿಳ್ಕೋಬೇಕು, ಮೊದಲಿಂದ ಬಂದ ಬೋಧನೆ ಅಂದ್ರೆ ಯೇಸು ಕ್ರಿಸ್ತರು ಹೇಳಿರುವಂಥದ್ದು, ಆದಿ ಅಪೊಸ್ತಲರು ಮಾಡಿರುವಂಥದ್ದು. ಅದರ ರೀತಿಯಾಗಿ ಯಾರು ನಡೀತಾ ಇದ್ದಾರೋ ಅವರನ್ನು ನಾವು ಲಕ್ಷ್ಯಕ್ಕೆ, ಅಂದರೆ ಅವರ ಮಾದರಿಯ ರೀತಿಯಲ್ಲಿ, ಅವರ ಜೀವಿತದ ರೀತಿಯಲ್ಲಿ, ಅವರ ನಡವಳಿಕೆ ರೀತಿಯಲ್ಲಿ, ಅವರ ಉಪದೇಶಕ್ಕೆ ತಕ್ಕ ಹಾಗೆ, ಅಂದ್ರೆ ಸತ್ಯವೇದದಲ್ಲಿ ನಡೆದಿರೋ ಪ್ರಕಾರ ಯಾರು ಉಪದೇಶವನ್ನು ಮಾಡ್ತಾರೋ ಅವರ ಜೊತೆಯಲ್ಲಿ ನಾವು ನಡೆಯುವರಾಗಿರ್ಬೇಕು. ಅದೇ ಮೊದಲಿಂದ ಬಂದಂತ ಉಪದೇಶ. ಕೆಲವೊಂದು ದೃಷ್ಟಾಂತವನ್ನು ನಾವು ಗಮನಿಸಿ ತಿಳಿದುಕೊಳ್ಳೋಣ ಬ್ರದರ್ಸ್ ಅಂಡ್ ಸಿಸ್ಟರ್ಸ್. 1ನೇ ಥೆಸಲೋನಿಕ 4ನೇ ಅಧ್ಯಾಯ 11ನೇ ವಚನ. ಇದಲ್ಲದೆ ನಾನು ನಿಮಗೆ ಆಜ್ಞೆ ಕೊಟ್ಟ ಪ್ರಕಾರ ನೀವು ಮತ್ತೊಬ್ಬರ ಕಾರ್ಯದಲ್ಲಿ ತಲೆಹಾಕದೆ ಸುಮ್ಮನಿದ್ದು ಸ್ವಂತ ಕಾರ್ಯವನ್ನೇ ನಡೆಸಿಕೊಂಡು ಕೈಯಾರೆ ಕೆಲಸ ಮಾಡುವುದೇ ಮಾನವೆಂದೆಣಿಸಿರಿ.
ಆಮೇನ್. ಫಸ್ಟ್ ಹೋಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಅಪೊಸ್ತಲನಾದ ಪೌಲನು ಥೆಸಲೋನಿಕ ಸಭೆಯವರಿಗೆ ಹೇಳುವಂತಹ ಮಾತು ಇವತ್ತು ನಮಗೂ ಕೂಡ ಈ ವಾಕ್ಯ ಅನ್ವಯಿಸುತ್ತೆ. ಹೇಳ್ತಾ ಇರೋ ಮಾತನ್ನು ಸ್ಪಷ್ಟ ಗಮನಿಸಿ. ನೀವು ಮತ್ತೊಬ್ಬರ ಕಾರ್ಯದಲ್ಲಿ ತಲೆ ಹಾಕದೆ ನಿಮ್ಮ ಸ್ವಂತ ಕೈಗಳಿಂದ ಕೆಲಸ ಮಾಡಿ ಎಂಬುದಾಗಿ ಉಪದೇಶ ಮಾಡುವವರಾಗಿ. ಇವತ್ತು ಎಷ್ಟೋ ಜನ, ಎಷ್ಟೋ ಸೇವಕರು ನಾವು ಸೇವೆ ಮಾಡ್ತೇವೆ ಎಂಬುದಾಗಿ ಹೇಳ್ಕೊಂಡು ಒಂದು ಕೆಲಸನೂ ಕೂಡ ಮಾಡದೆ ಮತ್ತೊಬ್ರು ಕೊಡುವಂತ ದಶಮ ಭಾಗ ಕಾಣಿಕೆಗಳನ್ನು ಎದುರು ನೋಡುವವರಾಗಿದ್ದಾರೆ. ಬ್ರದರ್ ಸಿಸ್ಟರ್ಸ್, ಅಪೊಸ್ತಲನಾದ ಪೌಲನು ಮೊದಲಿಂದ ಬಂದಂತ ಬೋಧನೆ ಹೇಳ್ತಾ ಇದೆ, ಕೆಲಸ ಮಾಡಿ ಸೇವೆ ಮಾಡಬೇಕೆಂಬುದಾಗಿ, ಮತ್ತೊಬ್ಬರು ಕೆಲಸದಲ್ಲಿ ತಲೆನೇ ಹಾಕ್ಬಾರ್ದು ಎಂಬುದಾಗಿ, ಸ್ವಂತ ಕೈಯಿಂದ ಕೆಲಸ ಮಾಡು ಎಂಬುದಾಗಿ. ಆದರೆ ಇಂದಿನ ದಿನಗಳಲ್ಲಿ ಅನೇಕ ಬೋಧಕರುಗಳು ನಾವು 24 ಅವರ್ಸ್ ಸೇವೆ, 24 ಗಂಟೆ ಸೇವೆ ಮಾಡ್ತೀವಿ, ನಮ್ಗೆ ದಶಮ ಭಾಗ ಕಾಣಿಕೆ ಕೊಡಿ ಎಂಬುದಾಗಿ ಕೇಳುವವರಾಗಿದ್ದಾರೆ. ಯಾವುದು ಸರಿ? ನಿಮ್ಮನ್ನು ನೀವು ವಿವೇಚನೆ ಮಾಡ್ಕೊಳ್ಳಿ ನನ್ನ ಸಹೋದರ ಸಹೋದರಿಯರೇ. ಸರಿ, ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 34ನೇ ವಚನ. ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನು, ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನು ನೀಗಿದ್ದನ್ನು ನೀವೇ ಬಲ್ಲಿರಿ. ಆಮೇನ್. ಎಷ್ಟೋ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಅಪೊಸ್ತಲನಾದ ಪೌಲನು ಹೇಳ್ತಿದ್ದಾರೆ, ನನ್ನ ಸ್ವಂತ ಕೈಯಿಂದ ಕೆಲಸ ಮಾಡಿ ಸೇವೆ ಮಾಡಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ನೀವು ಬಲ್ಲಿರಿ, ನೀವು ತಿಳ್ಕೊಂಡಿದ್ದೀರಾ, ಇದ್ರ ಪ್ರಕಾರ ನೀವು ನಡೀರಿ ಎಂಬುದಾಗಿ ಹೇಳುವರಾಗಿದ್ದಾರೆ. ಇದು ಯಾವ ಬೋಧನೆ? ಮೊದಲಿಂದ ಬಂದಂತ ಬೋಧನೆ. ಆದ್ರೆ ಇಂದಿನ ದಿನಗಳಲ್ಲಿ ಯಾವ ಕೆಲಸನೂ ಮಾಡಿ, ಇವತ್ತು ಉಪದೇಶ ಮಾಡ್ತೀನಿ, ಸುವಾರ್ತೆ ಸಾರ್ತೀವಿ, ಸೇವೆ ಮಾಡ್ತೀವಿ ಎಂಬುದಾಗಿ ಅನೇಕ ಉಪದೇಶಕರು ತಮ್ಮ ಹೊಟ್ಟೆ ಸೇವೆಯನ್ನು ಮಾಡುವವರಾಗಿದ್ದಾರೆ. ಬ್ರದರ್ ಸಿಸ್ಟರ್ಸ್, ಇದರಲ್ಲಿ ಕೆಲವು ಉಪದೇಶಕರು ಈಗಲೂ ಕೂಡ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಉಪದೇಶ ಮಾಡ್ತಾರೆ, ದೇವರ ವಾಕ್ಯದ ಪ್ರಕಾರ ನಡೀತಾರೆ, ಯಾರ ಹತ್ರನೂ 1 ರೂಪಾಯಿ ಕೈ ಚಾಚದೆ. ಸೊ ನಾನು ಅವ್ರ ಬಗ್ಗೆ ಮಾತಾಡ್ತಲ್ಲ ಬ್ರದರ್ ಸಿಸ್ಟರ್ಸ್, ಇಲ್ಲಿ ಮಾತನಾಡ್ತಾ ಇರುವಂತದ್ದು ದೇವರ ವಾಕ್ಯವನ್ನು ಮೀರಿ ನಡೆಯುವಂತ ಬೋಧಕರಿಗೆ ಮಾತ್ರ, ದೇವರ ವಾಕ್ಯವನ್ನು ಮೀರಿ ನಡೆಯುವಂತ ಸೇವಕರಿಗೆ ಮಾತ್ರ. ದೇವರ ವಾಕ್ಯದ ಪ್ರಕಾರ, ದೇವರ ವಾಕ್ಯಕ್ಕೆ ಅನುಗುಣವಾಗಿ ನಡೆಯುವಂತ ಸೇವಕರು ಎಲೆ ಮರೆ ಕಾಯ್ತಾರ. ಅಂದ್ರೆ ಅಲ್ಲಲ್ಲಿ ಕೆಲ ಜನರಿದ್ದಾರೆ. ಆದರೆ ಅನೇಕ ಬೋಧಕರು ದೇವರ ವಾಕ್ಯವನ್ನು ಮೀರುವವರಾಗಿದ್ದಾರೆ. ಅದರಿಂದ ಅಂತವ್ರನ್ನ ಗುರುತಿಟ್ಟುಕೊಂಡು ಅಂತವ್ರಿಗೆ ಮೊದಲು ಬುದ್ಧಿ ಮಾತನ್ನು ಹೇಳಿ, ಅವರು ಕೇಳದೇ ಇದ್ದಾಗ ಅವರನ್ನು ಬಿಟ್ಟು ನಾವು ಬಂದು ದೇವರ ವಾಕ್ಯವನ್ನು ನೆರವೇರಿಸುವವರಾಗಿರ್ಬೇಕು ಬ್ರದರ್ ಸಿಸ್ಟರ್ಸ್. ಇನ್ನೊಂದು ವಾಕ್ಯವನ್ನು ಗಮನಿಸೋಣ. 1ನೇ ಕೊರಿಂಥ 9ನೇ ಅಧ್ಯಾಯ 15ನೇ ವಚನ. ನಾನಂತೂ ಈ ಹಕ್ಕುಗಳಲ್ಲಿ ಒಂದನ್ನು ನಡೆಸಲಿಲ್ಲ, ನನ್ನ ವಿಷಯದಲ್ಲಿ ಈಗಾಗಬೇಕೆಂದು ಈ ಸಂಗತಿಗಳನ್ನು ನಾನು ಬರೆಯಲಿಲ್ಲ. ಅದಕ್ಕಿಂತ ಸಾಯುವುದೇ ನನಗೆ ಲೇಸು. ಹೊಗಳಿಕೊಳ್ಳುವುದಕ್ಕೆ ನನಗಿರುವ ಈ ಆಸ್ಪದವನ್ನು ಯಾರೂ ತೆಗೆದು ಬಿಡಬಾರದು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಈ ಅಧ್ಯಾಯದಲ್ಲಿ ನಾವು ಗಮನಿಸೋದಾದ್ರೆ 1ನೇ ಕೊರಿಂಥ 9ನೇ ಅಧ್ಯಾಯ 1ರಿಂದ ಕೊನೆಯವರೆಗೂ ಧ್ಯಾನಿಸಿ ನೀವು, ಅರ್ಥ ಆಗುತ್ತೆ. ಪೌಲನ್ಗೆ ಎಲ್ಲಾ ಅಧಿಕಾರ ಇದ್ರೂ ಕೂಡ ದೇವರ ರಾಜ್ಯಕ್ಕೆ ತಡೆ ಆಗಬಾರದು ಅನ್ನೋ ಒಂದೇ ಒಂದು ಕಾರಣದಿಂದ ಆತನು ತೆಗೆದುಕೊಳ್ಳೋದಕ್ಕಿಂತ ಸಾಯೋದೇ ಲೇಸು ಎಂಬುದಾಗಿ ಹೇಳುವನಾಗಿದ್ದಾನೆ. ಇಂದಿನ ದಿನಗಳಲ್ಲಿ ಅನೇಕ ಉಪದೇಶಕರು ಇದೇ ಅಧ್ಯಾಯವನ್ನು ತೋರಿಸಿ ಕಣ ತುಳಿಯುವ ಎತ್ತಿನ ಬಾಯನ್ನು ಕಟ್ಟಬಾರದು, ಸಂತೋಷವಾಗಿ ಕೊಡುವವನಿಗೆ ದೇವರು ಆಶೀರ್ವದಿಸುತ್ತಾನೆ, ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಕೊಯ್ಯುವನು ಎಂಬುದಾಗಿ ಹೇಳಿ ಯಾರು ದಶಮಭಾಗ ಕಾಣಿಕೆಯನ್ನು ಕೊಡೋದಿಲ್ವೋ ಅವರು ಶಾಪಗ್ರಸ್ತರು ಎಂಬುದಾಗಿ ಇನ್ನೂ ಕೆಲ ಬೋಧಕರುಗಳು ಬೋಧಿಸುವವರಾಗಿದ್ದಾರೆ. ಮಲಾಕಿ 3ನೇ ಅಧ್ಯಾಯ 9ನೇ ವಾಕ್ಯ ಮತ್ತು 10ನೇ ವಾಕ್ಯವನ್ನು ತೋರಿಸುವವರಾಗಿದ್ದಾರೆ. ಬ್ರದರ್ ಸಿಸ್ಟರ್ಸ್, ಇಂದಿನ ದಿನಗಳಲ್ಲಿ ಉಪದೇಶಕರು ಯಾವ ರೀತಿ ಇದ್ದಾರೆ ಅಂದ್ರೆ, ಎಲ್ಲ ಉಪದೇಶಕರಲ್ಲ, ಅನೇಕ ಉಪದೇಶಕರು ಹೇಳುವಂಥದ್ದು, ನೀವು ದಶಮಭಾಗ ಕಾಣಿಕೆ ಕೊಡದೆ ಹೋದ್ರೆ ಸತ್ತೇ ಹೋಗ್ತೀರಿ ಅನನ್ಯ ಸಪ್ಪರಳ ತರ ಎಂಬುದಾಗಿ ಹೇಳುವರಾಗಿದ್ದಾರೆ. ಆದ್ರೆ ಮೊದಲಿಂದ ಬಂದಂತ ಬೋಧನೆ ಆಗಿರುವಂತ ಪೌಲನು ಹೇಳುವಂತ ಮಾತು, ನಿಮ್ಮ ಹತ್ರ ದಶಮಭಾಗ ಕಾಣಿಕೆಯನ್ನು ತೆಗೆದುಕೊಳ್ಳೋದಕ್ಕಿಂತ ಸಾಯೋದೇ ಲೇಸು ಎಂಬುದಾಗಿ. ಯಾವುದು ಸತ್ಯ? ಹಾಗಾದ್ರೆ ನಿಜವಾಗಿಯೂ ಯೇಸು ಕ್ರಿಸ್ತನು ಹೇಳಿರುವ ಪ್ರಕಾರ, ಆದಿ ಅಪೊಸ್ತಲರು ಮಾಡಿರುವ ಪ್ರಕಾರ ಪೌಲನು ಹೇಳುವಂತ ಉಪದೇಶ ಸತ್ಯನ, ಈ ಯೇಸು ಕ್ರಿಸ್ತನ ಹೆಸರನ್ನ ಹೇಳ್ಕೊಂಡು, ಆದಿ ಅಪೊಸ್ತಲರ ಹೆಸರನ್ನ ಹೇಳ್ಕೊಂಡು ತಮ್ಮ ಹೊಟ್ಟೆ ಸೇವೆಯನ್ನು ಮಾಡಿಕೊಂಡು ಅನೇಕ ವಿಶ್ವಾಸಿಗಳಿಗೆ ಅಥವಾ ಶಿಷ್ಯರಿಗೆ ಸುಳ್ಳಾಗಿ ಉಪದೇಶ ಮಾಡುವಂಥದ್ದು ಸತ್ಯನ ಎಂಬುದಾಗಿ ನಿಮ್ಮನ್ನು ನೀವು ವಿವೇಚನೆ ಮಾಡ್ಕೊಳ್ಳಿ ನನ್ನ ಸಹೋದರ ಸಹೋದರಿಯರೇ. ಸರಿ, ಇಂದಿನ ದಿನಗಳಲ್ಲಿ ಅನೇಕ ಉಪದೇಶಕರು ಹೇಳುವಂಥದ್ದು, ನಮಗೆ ದಶಮ ಭಾಗ ಕಾಣಿಕೆ ಕೊಡದೇ ಇದ್ರೆ ನಾವ್ ಹೆಂಗ್ ಸೇವೆ ಮಾಡೋದು, ಹೆಂಗೆ ಸುವಾರ್ತೆ ಸಾರೋದು, ನಮಗ್ ಕಾಣಿಕೆ ಕೊಡ್ಲೇಬೇಕು, ದಶಮ ಭಾಗ ಕೊಡ್ಲೇಬೇಕು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದ್ರೆ ಪೌಲನು ಹೇಳುವಂತ ಮಾತು, ನಾನು ಉಚಿತಾರ್ಥವಾಗಿ ಕೊಡುವುದೇ ನನಗೆ ಬಹುಮಾನ ಎಂಬುದಾಗಿ. ವಾಕ್ಯವನ್ನು ಗಮನಿಸೋಣ. 1ನೇ ಕೊರಿಂಥ 9ನೇ ಅಧ್ಯಾಯ 18ನೇ ವಚನ. ಹಾಗಾದರೆ ನನಗಾಗುವ ಬಹುಮಾನವೇನು? ಸುವಾರ್ತೆಯನ್ನು ಸಾರುವಾಗ ಅದರಿಂದ ಜೀವನ ಮಾಡುವ ಹಕ್ಕನ್ನು ನಡೆಸದೆ ಅದನ್ನು ಉಚಿತಾರ್ಥವಾಗಿ ದಾನ ಮಾಡುವುದೇ ನನಗೆ ಬಹುಮಾನ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಅಪೊಸ್ತಲನಾದ ಪೌಲನು ಹೇಳುವಂತ ಮಾತು, ನಾನು ಸುವಾರ್ತೆಯನ್ನು ಸಾರಿ ಅದರಿಂದ ಜೀವನ ಮಾಡದೆ ಎಂಬುದಾಗಿ. ಇವತ್ತು ಇಂದಿನ ದಿನಗಳಲ್ಲಿ ಅನೇಕ ಬೋಧಕರು ಸುವಾರ್ತೆಯಿಂದ ಲಕ್ಸುರಿ ಲೈಫ್ ಅನ್ನು ಜೀವಿಸುವವರಾಗಿದ್ದಾರೆ. ಎಲ್ಲರೂ ಅಲ್ಲ, ಅನೇಕರು. ಮತ್ತು ಸುವಾರ್ತೆಗೆ ಹೋದ ಮೇಲೆ, ಸೇವೆ ಮಾಡಿದ ಮೇಲೆ ನೀನ್ ಕಾಣಿಕೆ ಕೊಡ್ಲೇಬೇಕು, ದಶಮಭಾಗ ಕೊಡ್ಲೇಬೇಕು, ಕೊಟ್ರೆ ನಿನ್ಗೆ ಆಶೀರ್ವಾದ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದ್ರೆ ಪೌಲನ್ ಹೇಳುವಂತ ಮಾತು, ನಿಮ್ಮ ಹಣ ಕಾಸು ನನಗೆ ಏನೂ ಬೇಡ, ನಾನು ಸುವಾರ್ತೆಯನ್ನು ಉಚಿತವಾಗಿ ಕೊಡುವುದೇ, ಸೇವೆಯನ್ನು ಉಚಿತವಾಗಿ ಮಾಡುವುದೇ ನನಗೆ ಬಹುಮಾನ ಎಂಬುದಾಗಿ ಹೇಳುವ. ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಬ್ರದರ್ ಸಿಸ್ಟರ್ಸ್, ನಾವು ಸತ್ಯವೇದದಲ್ಲಿ ಇರುವಂತಹ ಸೇವಕರು ಮಾಡಿರುವಂತಹ ಸೇವೆನೇ ಕರೆಕ್ಟ್ ಎಂಬುದಾಗಿ ತಿಳ್ಕೊಂಡು, ಈಗ ನಮ್ಗೆ ಉಪದೇಶ ಮಾಡುವಂತ ಅನೇಕ ಬೋಧಕರುಗಳು ಹೇಳುವಂತ ಬೋಧನೆಯು ಸುಳ್ಳೆಂದು ಸ್ಪಷ್ಟವಾಗಿ ತಿಳಿದಿರ್ಬೇಕು. ಬ್ರದರ್, ಇದು ಯಾವ ರೀತಿ ಬ್ರದರ್ ತಿಳ್ಕೊಳ್ಳುವಂಥದ್ದು? ಇವರು ಸತ್ಯ ಉಪದೇಶ ಮಾಡ್ತಾರಾ, ಸುಳ್ಳು ಉಪದೇಶ ಮಾಡ್ತಾರಾ? ಯಾಕಂದ್ರೆ ಎಲ್ಲವೂ ಸತ್ಯವೇದಲ್ಲೇ ನಮ್ಗೆ ತೆಗೆದು ತೋರಿಸ್ತಾರೆ. ಎಲ್ಲ ವಾಕ್ಯಗಳು ಇರ್ತಾವಲ್ಲ, ಕೊಡಿರಿ ಕೊಡಲ್ಪಡುವುದು ಅಂತ ಇರುತ್ತೆ, ಮತ್ತೆ ದಶಮಭಾಗ ಕೊಡ್ಬೇಕು, ಕಾಣಿಕೆ ಕೊಡ್ಬೇಕು ಎಂಬುದಾಗಿರುತ್ತೆ, ಆಲಯಕ್ಕೆ ಬರಬೇಕು ಎಂಬುದಾಗಿ ಇರ್ತದೆ. ಅದು ಹೆಂಗೆ ಬ್ರದರ್ ತಿಳ್ಕೊಳ್ಳುವಂಥದ್ದು ಎಂಬುದಾಗಿ ಕೇಳೋದಾದ್ರೆ, ಬ್ರದರ್ ಸಿಸ್ಟರ್ಸ್, ಯೇಸು ಕ್ರಿಸ್ತರು ಅನೇಕ ವಿಷಯಗಳನ್ನು ನೆರವೇರಿಸಿ, ಅನೇಕ ವಿಷಯಗಳನ್ನು ಯೇಸು ಕ್ರಿಸ್ತರು ನೆರವೇರಿಸಿರ್ಬೇಕಾದ್ರೆ ನೆರವೇರಿರೋ ಕಾರ್ಯಗಳನ್ನು ಬಿಟ್ಟುಬಿಟ್ಟು ನೆರವೇರ್ಬೇಕಾಗಿರೋ ಕಾರ್ಯಗಳನ್ನು ನಾವು ಕೈಗೊಂಡು ನಡೆಯುವವರಾಗಿರ್ಬೇಕು. ಅದಕ್ಕೆ ಇದೇ ಚಾನೆಲ್ನಲ್ಲಿ ಅನೇಕ ವಿಡಿಯೋಸ್ ಇವೆ. ದಶಮ ಭಾಗ ಬಗ್ಗೆ, ಕಾಣಿಕೆ ಬಗ್ಗೆ, ದೇವಾಲಯದ ಬಗ್ಗೆ, ಸಭೆ ಬಗ್ಗೆ, ಸಭೆ ಅಂದ್ರೆ ಏನು, ಎಲ್ಲಿ ಕೂಡ್ಬೇಕು, ಕಾಣಿಕೆ ಅಂದ್ರೆ ಏನು, ಸೊ ಈ ರೀತಿಯಾಗಿ ಅನೇಕ ವಿಡಿಯೋಗಳಿವೆ, ನೋಡಿ ನೀವು ತಿಳಿದುಕೊಳ್ಬೋದು. ಮತ್ತು ಮೊದಲನೇದಾಗಿ ಸತ್ಯವೇದವನ್ನು ನೀವು ಓದ್ಬೇಕು ಬ್ರದರ್ ಸಿಸ್ಟರ್ಸ್. ಅದಕ್ಕೋಸ್ಕರ ವಾಕ್ಯವನ್ನು ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 11ನೇ ವಾಕ್ಯ. ಆ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣ ಮನಸ್ಸುಳ್ಳವರಾಗಿದ್ದು ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯದಲ್ಲಿ ಪ್ರತಿದಿನವೂ ಶಾಸ್ತ್ರ ಗ್ರಂಥಗಳನ್ನು ಶೋಧಿಸುತ್ತಿದ್ದರು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ಈ ವಾಕ್ಯದಲ್ಲಿ ಅಪೊಸ್ತಲನಾದ ಪೌಲನು ಮತ್ತೆ ಸೀಲನು ಹೋಗ್ಬಿಟ್ಟು ಸುವಾರ್ತೆಯನ್ನು ಹೇಳುವಾಗ ಬರಬೇಕಾದ ಮೆಸ್ಸಿಯನು ಈತನೇ ಎಂಬುದಾಗಿ ಅವರು ತೋರಿಸುವಾಗ, ಅವರಿಗೆ ದೇವರ ವಾಕ್ಯವನ್ನು ಪ್ರಕಟಿಸುವಾಗ ಅಲ್ಲಿದ್ದಂಥ ಬೆರೋಯ ಪಟ್ಟಣದವರು ಈ ಪೌಲ ಸೀಲ ಹೇಳುವಂತ ಮಾತು ಹೌದೋ ಅಲ್ಲವೋ, ಸತ್ಯನ ಸುಳ್ಳೋ ಎಂಬುದಾಗಿ ಸತ್ಯವೇದವನ್ನು ಹುಡುಕಿ ಓದಿ ತಿಳಿದುಕೊಳ್ಳುವವರಾಗಿದ್ರು. ಇವತ್ತಿನ ದಿನಗಳಲ್ಲಿ ಎಷ್ಟು ಜನ ನಾವು ಸತ್ಯವೇದವನ್ನು ಓದಿ ತಿಳ್ಕೊಳ್ತಾ ಇದೀವಿ ಬ್ರದರ್ ಸಿಸ್ಟರ್ಸ್? ಭಾನುವಾರ ಆದ್ರೆ ಹೋಗ್ಬೇಕು, ಹಾಡು ಹೇಳೋದು, ಚಪ್ಪಾಳೆ ಹೊಡೆಯೋದು, ಆರಾಧನೆ ಮಾಡೋದು, ದಸಂಬ ಕಾಣಿಕೆ ಹಾಕೋದು, ಸೀದಾ ಬರ್ತಾ ಇರೋದು, ಅವ್ರು ಹೇಳಿರೋ ಉಪದೇಶ ಕೇಳ್ಕೊಂಡು ಆಮೇನ್ ಎಂಬುದು. ಬ್ರದರ್ ಸಿಸ್ಟರ್ಸ್, ಸತ್ಯವೇದವನ್ನು ಓದ್ಬೇಕು. ನಮಗೆ ಉಪದೇಶ ಮಾಡ್ತಾ ಇರುವಂತವ್ರು ಸತ್ಯ ಉಪದೇಶ ಮಾಡ್ತಾವ್ರ, ಸುಳ್ಳು ಉಪದೇಶ ಮಾಡ್ತಾವ್ರ ಎಂಬುದಾಗಿ ಬೆರೋಯ ಪಟ್ಟಣದವರ ರೀತಿಯಾಗಿ ನಾವು ಹುಡುಕಿ ಓದಿ ತಿಳಿದುಕೊಳ್ಳುವವರಾಗಿರ್ಬೇಕು. ಸರಿ, ಈ ಭಾಗದಲ್ಲಿ ನಾವು ತಿಳಿದುಕೊಂಡಂಥದ್ದು ಮೊದಲಿಂದ ಬಂದಂತ ಬೋಧನೆ ಅಂದ್ರೆ ನಮಗೆ ಉಪದೇಶ ಮಾಡಿದಾರಲ್ಲ ಉಪದೇಶಕರು ಅದಲ್ಲ, ಆದಿ ಅಪೊಸ್ತಲರು ಮಾಡಿದಾರಲ್ಲ ಆ ಬೋಧನೆ. ಆ ಆದಿ ಅಪೊಸ್ತಲರ ರೀತಿಯಾಗಿ ನಮಗೆ ಉಪದೇಶ ಮಾಡುವಂತ ಉಪದೇಶಕರು ನಡೀತಾ ಇದ್ದಾರೆ ಅಂದ್ರೆ ನಾವು ಅವರ ಜೊತೆ ನಡಿಬೋದು. ಬ್ರದರ್ ಸಿಸ್ಟರ್ಸ್, ನಾವು ಕೆಲವು ಉದಾಹರಣೆ ನೋಡ್ದೋ, ಆದಿ ಅಪೊಸ್ತಲರು ಕೆಲಸ ಮಾಡಿದ್ದಾರೆ, ನಾವು ಕೂಡ ಕೆಲಸ ಮಾಡಬೇಕು, ನಮ್ಗೆ ಉಪದೇಶ ಮಾಡೋರು ಕೂಡ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಅದು ಅಕ್ರಮ ಎಂಬುದಾಗಿ ಅರ್ಥ. ನೀವು 2ನೇ ಥೆಸಲೋನಿಕ 3ನೇ ಅಧ್ಯಾಯ 6ನೇ ವಚನದಿಂದ 12ನೇ ವಚನದ ಗಮನಿಸಿ, ಆ ವಾಕ್ಯ ಬರೆಯಲ್ಪಟ್ಟಿದೆ. ಯಾರು ಸ್ವಂತ ಕೈಗಳಿಂದ ಕೆಲಸ ಮಾಡಿ ಸೇವೆ ಮಾಡಲ್ವೋ, ಬೇರೆಯವರ ಕೆಲಸದ ತಲೆ ಹಾಕ್ತಾರೋ ಅದು ಅಕ್ರಮ ಎಂಬುದಾಗಿ ಬರೆಯಲ್ಪಟ್ಟಿದೆ. ಬ್ರದರ್ ಸಿಸ್ಟರ್ಸ್, ಅಂಥವರನ್ನು ನಾವು ಗುರ್ತಿಟ್ಟುಕೊಂಡು ಅಲ್ಲಿಂದ ದೂರ ಇರಬೇಕು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದ್ರೂ ಕೂಡ ಅವರನ್ನು ವೈರಿ ಎನಿಸದೆ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಬರೆಯಲ್ಪಟ್ಟಿದೆ. ಬ್ರದರ್ ಸಿಸ್ಟರ್ಸ್, ಅದರಿಂದ ನಮಗೆ ಮೊದಲಿಂದ ಬಂದಂತ ಬೋಧನೆ ಯೇಸು ಕ್ರಿಸ್ತರು ಹೇಳಿರುವಂಥದ್ದು, ಆದಿ ಅಪೊಸ್ತಲರು ಮಾಡಿರುವಂಥದ್ದು. ಆ ಬೋಧನೆಯ ಪ್ರಕಾರ ನಮ್ಗೆ ಯಾರಾದ್ರೂ ಉಪದೇಶ ಮಾಡಿದ್ರೆ ಅವರ ಜೊತೆಲಿ ನಾವು ನಡೀಬೋದು. ಆದರೆ ಆ ಉಪದೇಶಕ್ಕೆ ವಿರುದ್ಧವಾಗಿ ಯಾರಾದ್ರೂ ನಮ್ಗೆ ಉಪದೇಶ ಮಾಡ್ತಾ ಇದ್ರೆ ಅಂಥವರನ್ನು ನಾವು ಒಂದೆರಡು ಸಲ ಎಚ್ಚರಿಸಿ, ಅವ್ರು ಕೇಳದೆ ಇದ್ರೆ ನಾವು ಅವ್ರನ್ನ ಗುರುತಿಟ್ಕೊಂಡು ಅವರಿಂದ ದೂರ ಇದ್ದು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿರ್ಬೇಕು ಎಂಬುದಾಗಿ ಸತ್ಯವೇದವು ನಮಗೆ ತಿಳಿಸುವಂತದ್ದಾಗಿರ್ತದೆ.
ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸಾಪ್ ಮುಖಾಂತರ ಸಂದೇಶವನ್ನು ಕಳಿಸಬಹುದು. ಇದುವರೆಗೂ ವಾಕ್ಯವನ್ನು, ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡ್ತಾ ಬರ್ತಾ ಇರುವಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.